ಬಂದೋದ್ರು.
ಬಂದೋದ್ರಾ? ಅದೇ ನಮ್ಮ ನಮ್ಮ ಸ್ನೇಹಿತರೆ ಕೂಡ ಅವರು. ಆಮೇಲೆ ಏನು ಬೆಲೆ ಕಟ್ಟಿದ್ದೀರಾ?
ಅಣ್ಣ ಎರಡು ಇಪ್ಪತ್ತೈದು.
ಎರಡು ಲಕ್ಷದ ಇಪ್ಪತ್ತೈದು ಸಾವಿರ. ಇವು ಇವು
ಹಾಂ, ಅವು ಒಂದು ನಲ್ವತ್ತು.
ಒಂದು ನಲವತ್ತು, ಒಂದು ಲಕ್ಷದ ನಲವತ್ತು, ಎರಡು ಇಪ್ಪತ್ತು. ಯಾವ ಯಜಮಾನ್ರೆ?
ನಮ್ಮದು ನೆಲಮಂಗಲದ ಹತ್ರ ಒಂದು ಹಳ್ಳಿ ಹಂದಿಗುಡ್ಡೆ ಅಂತ.
ಓ, ನೆಲಮಂಗ್ಲ. ಹಾಂ ಹಾಂ, ಸುಮಾರು ಜನ ಬರ್ತಾರೆ ಈಗ.
ಹಾಂ, ಹಂದಿಗುಡ್ಡೆ.
ಹಾಂ ಹ್ಞೂ ಹ್ಞೂ.
ಹಾಂ,
ಇವತ್ತು ಬಂದ್ರಾ?
ಇಲ್ಲ ರಾತ್ರಿ ಬಂದು.
ರಾತ್ರಿ ಬಂದ್ರಿ. ಹ್ಞೂ. ಜಾತ್ರೆ ನಾಳೆಯಿಂದನಾ?
ಇಲ್ಲ, ಇವತ್ತು ಸೇರ್ಕೊಂಡ್ಬಿಡ್ತದೆ ಒಂದು ಸ್ವಲ್ಪ ಈಗ ಒಂದು ಅರ್ಧ ಪರ್ಸೆಂಟು.
ಹೌದಾ ಹೌದಾ
ಹಬ್ಬ ಮುಗಿಸ್ಕೊಂಡೆಲ್ಲ ಬಂದ್ಬಿಡ್ತಾರೆ.
ಅಲ್ವಾ? ಹಂಗಾರೆ ಇವತ್ತಿಂದಾನೇ ಶುರು.
ಶುರು.
ಹ್ಞೂ.
ತಲೆ ತಲೆ ಅಂತ ಬರ್ಬೇಡ.
ಅಲ್ಲು ಯಜಮಾನ್ರೆ?
ನಾಲ್ಕಲ್ಲು.
ನಾಲ್ಕಲ್ಲು. ಒಳ್ಳೆ ಎತ್ತರವಾಗಿದ್ದಾವೆ. ಹಾಂ, ನೋಡಿ, hallikar ನೋಟನೇ ಚಂದ ಅಲ್ವಾ?
ಹಾಂ,
ನೋಡಿ, ಆ ನಿಲ್ಲುವ ಭಂಗಿ, ಹಾಂ, ನೀಟವಾದ ಕಾಲುಗಳು, ಹಾಂ, ಆ ಬಣ್ಣ. ಈ ರೂಪಾಯಿ ಬಣ್ಣ ಅಂತಾರೆ ಇದಾರೆ ಇಲ್ವಾ?
ಓ, ಇದೇ ರೂಪಾಯಿ ಬಣ್ಣ ಅಂದ್ರೆ ಅದೇ.
ಯಾವುದು ಅದೇನಾ? ಹಾಂ ಹಾಂ.
ಎಲ್ಕೊಮ್ಮೆ ಹಳ್ಳಿ ಕಾಡು ನಮ್ಮ ನಮಗ್ ಬೆಲೆನೇ ಇಲ್ಲ, ಆದ್ಯತೆನೇ ಇಲ್ಲ.
ಇರಲಿ ಸರ್, ಇರಲಿ ಇರಲಿ ಸರ್,
ಸುಮ್ಮನೆ ನಾವು ಕಟ್ಟಿ ಸಾಕ್ತೀವಿ ಅಷ್ಟೇ. ಯಾವನೋ ಸುಮ್ ಸುಮ್ನೆ ಹೆಸರು ಮಾಡ್ಕೊಂತಾನೆ ಅಲ್ವರ?
ಇರಲಿ ಸರ್, ಇರಲಿ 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 ಸರ್, ಇರಲಿ. ನೀವು ಮಾಡೋದು ಮತ್ತೆ ಮಾಡೇ ಮಾಡ್ಬೇಕಲ್ವ ನೀವು?
ಅಲ್ಲ, ನಾವು ಮಾಡ್ಬೇಕು.
ಅಲ್ವಾ? ಮಾಡೋದು ಮಾಡಬೇಕು.
ಯಾರೋ ಹೆಸರು ಮಾಡ್ಕೊಂತಾರೆ hallikar ಅಂತ ಸಾಕನ್ಗೆ ಎಲ್ಲಿ ಬೆಲೆ ಬುದ್ಧಿ
ಏನು ಮಾಡ್ತೀರಾ ಸರ್, ಹಂಗೆ ಇರೋದು ಹಂಗೆ ಇರೋದು ಈಗ ಅದು. ಆಮೇಲೆ ಅದಕ್ಕೇನು ಬೆಲೆ ಕಟ್ಟಿದ್ದೀರಾ?
ಸ್ವಾಮಿ? ಇದು ನಲವತ್ತು ಸಾವಿರ.
ನಲ್ವತ್ತು ಸಾವಿರ. ಅದು ಹೋರಿಕರನ?
ಓರಿ ಓರಿ
ಹೋರಿ ಹೋರಿ. ಮನೆ ಮುಂದೆ hallikar ತಳಿ ಇರುತ್ತಾ?
ಇರುತ್ತಾ ನಮ್ಮ ಹತ್ರ ಮುನ್ನೂರ ಅರವತ್ತು ಕಾಲನು ಎರಡು ಜೊತೆ ಹುಲ್ಲು ಹಾಕ್ತೀವಿ ಬುದ್ಧಿ.
ಹಾಂ ಹಾಂ ಹಾಂ, ಹೌದಲ್ವಾ? ನಿಮ್ಮ ಹೆಸರು?
ರಮೇಶ್ ಅಂತ.
ರಮೇಶ್ ಅಂತನಾ?
ಹ್ಞೂ, ನೆಲಮಂಗಲ ಹಂದಿಗುಟ್ಟೆ ತಾಲೂಕೆ, ನೆಲಮಂಗಲ ತಾಲೂಕು ಹಂದಿಗುಟ್ಟೆ.
ನೆಲಮಂಗ್ಲನಾ? ಅಂದ್ಬಿಟ್ಟು ನೆಲಮಂಗ್ಲ ತಾಲೂಕನ್ನ ಕೂಡ. ಹ್ಞೂ ಸರಿ. ಹ್ಞೂ ಮನೆ ಮುಂದೆ ಒಂದು hallikar ಹಸ ಇದ್ದರೆ ಸಂತತಿ ಉತ್ಪತ್ತಿ ಆಗುತ್ತೆ.
ಹೊಸ ಅವೇ ಅಲ್ಲ, ಹಸನೂ ಅವೇ.
ಹಾಂ ಹೌದಾ?
ಹ್ಞೂ, ಹಸನೂ ಮಡಗಿದ್ದೀವಿ.
ಹ್ಞೂ hallikar ನಾಟಿ ದನ ಇದ್ದರೆ, ನಾಟಿ ಹಸು ಇದ್ದರೆ ಸಂತತಿ ಉತ್ಪತ್ತಿ ಆಗುತ್ತೆ.
ಮೊನ್ನೆ ಎರಡು ಖರ್ಚು, ಒಂದು ಖರ್ಚು ಐವತ್ತು ಸಾವಿರ, ಒಂದು ಖರ್ಚು ನಲ್ವತ್ತೈದು ಸಾವಿರ.
ಹಾಂ ಹಾಂ ಹಾಂ, ಹೌದಾ?
ಕರು ಮಾಡ್ಸೋಕೆ ಅಂತಲೇ ತಗೊಂಬಿಟ್ಟಿದ್ದೀವಿ,
ಹಾಂ ಹಾಂ ಹಾಂ.
ಕರು ಹಾಕ್ಸೋಕೆ ಅಂತ.
ಹ್ಞೂ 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 ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ ಸರ್?
ಸರ್ ನಾವು ಘಾಟಿ, ಆಮೇಲೆ ಕ್ಯಾಮನಹಳ್ಳಿ, ಒಂದು ಬೇಜಾನ್ ನೋಡಿದ್ದೀನಿ ಬರ್ತದೆ.
ಹಾಂ ಹಾಂ ಹಾಂ. ನಮ್ಮ ನೋಡಿದ್ದೀರಾ ನೀವು? ಹ್ಞೂ ಹ್ಞೂ.
ಗುಡ್ಡೆ ಸಿದ್ಧಗಂಗಾ, ಕುಕ್ನಹಳ್ಳಿ, ಇದು madhugiri.
ಹಾಂ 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 ಹಾಂ. ಸುಗ್ನಳ್ಳಿಗೆ ಬಂದಿದ್ದೀರಾ?
ಹ್ಞೂ, ಬಂದಿದ್ದು
ಹ್ಞೂ ಹ್ಞೂ. ಪರವಾಗಿಲ್ಲ ರೀ ಸುಗ್ನಳ್ಳಿ. ಹಾಂ,
ಸುಗ್ನಹಳ್ಳಿ ಅಣ್ಣ ಸಣ್ಣ ಮಾಲು, ದೊಡ್ಡ ಬರ್ತಿಲ್ಲ.
ಸಣ್ಣ ಮಾಲು, ಬಟ್ hallikar ಜಾಸ್ತಿ ಇದೆ ಅಲ್ಲಿ.
hallikar ಜಾಸ್ತಿ, ಅದೇ ದೊಡ್ಡ ರೇಟ್ ನಾವು ನಡೀತಾ ಇಲ್ಲ.
ಹಾಂ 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 ಅಲ್ವಾ?
ಏನು ಮಾಡೋಣ?
ಅಲ್ಲೂ ಎರಡು ಲಕ್ಷ, ಎರಡು ಇಪ್ಪತ್ತು, ಮೂರು ಇಪ್ಪತ್ತುವರೆಗಿದ್ವು ಅಲ್ಲೂವೆ.
ಹ್ಞೂ, ಇದ್ದು ಸಣ್ಣವಕ್ಕೆ ಸಣ್ಣವಕ್ಕೆ ಬೇಡಿಕೆ ಇಲ್ಲಿ.
ಆಮೇಲೆ ಸಣ್ಣವೂ ಇದ್ವು, ಸಣ್ಣ ರೇಟ್ಗಳು ಇದ್ವು. ಹ್ಞೂ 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 ಹೋಗಿದ್ವು ನಾವು.
ಸರ್ ತಮ್ಮದೂರು ತುಮಕೂರೆಯಾ?
ಇಲ್ಲೇ ತುಮಕೂರೇ. ಹ್ಞೂ ಹ್ಞೂ. ಅದಕ್ಕೆ ಇವತ್ತು ಹೆಂಗೋ ಇದ್ವಲ್ಲ, ಹೆಂಗೋ ಜಾತ್ರೆ ಆರಂಭ ಆಗಿದೆ ಅಂತ ವಿಡಿಯೋ ಮಾಡೋಣ ಅಂಥೇಳಿ.
ಹ್ಞೂ, ಸರಿ ಸರಿ.
ಹ್ಞೂ ಎಲ್ಲರಿಗೂ ನಮಸ್ಕಾರ. ದಿನಾಂಕ ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ತೈದು, ಬುಧವಾರ ಅಲ್ವ ಇವತ್ತು?
ಬುಧವಾರ ಬುದ್ಧಿ
ಬುಧವಾರ ಇವತ್ತು. ನಾನಿವತ್ತು madhugiri ಗೆ ಬಂದಿದ್ದೀನಿ.
ಶಿವರಾತ್ರಿ.
ಪ್ರತಿ ವರ್ಷ ಇಲ್ಲಿ ದನಗಳ ಜಾತ್ರೆ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಐತಿಹಾಸಿಕ ಜಾತ್ರೆ madhugiri ದಂಡಿನ ಮಾರಮ್ಮನ ಮಹೋತ್ಸವದ ಸಂದರ್ಭದಲ್ಲಿ ದನಗಳ ಜಾತ್ರೆ ನಡೆಯುತ್ತೆ. ಮೊಟ್ಟ ಮೊದಲಿಗೆ ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಪ್ರಾರಂಭ ಮಾಡ್ತೀನಿ. ಈಗಾಗಲೇ ಜನ ಬರ್ತಿದ್ದಾರೆ, ರೈತರು ಬರ್ತಿದ್ದಾರೆ.
ಓ ಇಲ್ಲ, ಇದಕ್ಕೇನಿಲ್ಲ ಬ
ಈಗ ಜಾತ್ರೆ ಆರಂಭ ಆಗಿದೆ.
ಹೊಡೆದು
ತುಂಬ ಇತಿಹಾಸ ಪ್ರಸಿದ್ಧವಾದ ದಂಡಿನ ಮಾರಮ್ಮ ಜಾತ್ರೆ, madhugiri ತಾಲ್ಲೂಕು, ತುಮಕೂರು ಜಿಲ್ಲೆ. ಈಗಾಗಲೇ ರೈತರು ಬರ್ತಿದ್ದಾರೆ, ಎಲ್ಲ ಗೊಂತು ಹಾಕ್ಕೊಳ್ತಿದ್ದಾರೆ, ಜಾಗ ಮಾಡ್ಕೊಳ್ತಿದ್ದಾರೆ, ಬೆಂಡಲ್ ಹಾಕ್ತಿದ್ದಾರೆ.
ಗೌಡ್ರೆ, ಏನು ಬೆಲೆ ಕಟ್ಟಿದ್ದೀರಾ? ಹಾಂ,
ಮೈ ತೊಳಿತೀವಿ, ಆಮೇಲೆ ಬರ್ತೀವಿ. ದಾವಣಿ ನಡೀರಿ.
ಹೇಳಿ ಹೇಳಿ ಹೇಳ್ಬಿಡಿ ಹೋಗಲಿ ಈಗಲೇ. ಎಷ್ಟು ಬೆಲೆ? ಬನ್ನಿ ಬನ್ನಿ, ಆಮೇಲೆ ಬನ್ನಿ. ಗೌಡ್ರೆ ಗೌಡ್ರೆ ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ ಎಂಬತ್ತೈದು.
ಎಂಬತ್ತೈದು.
ಎರಡುವಾ ಹೋರಿಗಳ?
ಹಾಂ, ಎರಡು. ಹಾಂ, ವರಿ.
ಹ್ಞೂ. ಹಲ್ಲು ನಾಲ್ಕಲ್ಲು.
ಹಾಂ, ನಾಲ್ಕು.
ಯಾವ ಯಜಮಾನ್ರೆ?
ನಮ್ದು ಐಡಹಳ್ಳಿ.
ಅಡಿ ಹೇಳಿ. ಓ, madhugiri ತಾಲ್ಲೂಕು.
ಹಾಂ, ಮತ್ತೆ
ಹ್ಞೂ. ಜಾತ್ರೆ ಇವತ್ತಿಂದನಾ ನಾಳೆಯಿಂದನಾ ಜಾತ್ರೆ?
ಇನ್ನು ರಾತ್ರಿ ಬಂದು ನಾವು, ನಾಳೆ ಆಯ್ತಾ ಜಾತ್ರೆ.
ಹೌದಾ, ನಾಳೆ ಜಾತ್ರೆನಾ? ಹಾಂ. ಏನು ಜಾತ್ರೆಗೆ ಬಂದ್ಬಿಟ್ರೆ? ಹಾಂ, ಹೌದಾ?
ಇಲ್ಲ ಇಲ್ಲ ಸರ್, ನಾಳೆ ನಾವು ಜಾಗ ರೆಡಿ ಮಾಡ್ತಿದ್ವಿ.
ಮಾಡಿ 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 ಮಾಡಿ. ಗೌಡ್ರ, ನಿಮ್ಮವ ನಿಮ್ಮವ ನಿಮ್ದಲ್ವಾ? ಹ್ಞೂ. ಯಾರವ ಇವು? ಬೇರೆಯವರು. ಹಾಂ ಹಾಂ ಹಾಂ.
ನಮ್ಮವ್ವ ಇಲ್ಲಿ ಇನ್ನೂ ಬಂದಿಲ್ಲ.
ಇನ್ನು ಬಂದಿಲ್ವಾ? ಓ, ಬರ್ತವೆ. ಹಾಂ,
ಹಾಂ,
ನಿಮ್ಮವ?
ಅಲ್ಲ ಅಲ್ಲ, ಅವ್ರು ನಮ್ಮ ನಮ್ಮ ಹುಡ್ಗ
ಹ್ಞೂ ಹ್ಞೂ ನಿಮ್ಮ
ನಮ್ಮ ಹುಡ್ಗ ನಮ್ಮ ಹುಡ್ಗ
ಹ್ಞೂ.
ಆಮೇಲೆ ತಂದಿದ್ವಲ್ಲ. ಕೆಲಸ ಮುಂಚೆ.
ಯಾವಾಗ ಬಂದ್ರಿ? ಯಾವಾಗ ಬಂದ್ರಿ?
ನಿನ್ನೆ ಸಂಜೆ ಹೋದ್ ಪಾರ್ಟ್ನರ್ ಅಲ್ಲೇ ಕಟ್ಕೊಂಡು ಹೋಗ್ಬಿಟ್ರು.
ನಿನ್ನೆ ಸಂಜೆನಾ? ಹಾಂ, ಬಂದೆ, ಗೊತ್ತಾಯಿತು. ನಾನು ಸ್ವಲ್ಪ ಲೇಟಾಗಿ ಬಂದೆ.
ಹಾ
ಆಮೇಲೆ ಎಷ್ಟೊತ್ತು ಇವತ್ತು ಈ ಸಲ?
ಮೂವತ್ತವೆ.
ಮೂವತ್ತವೆ. ರೇಟುಗಳು ಎಲ್ಲಿಂದ?
ರೈಟು ಒಂದು ಮುಕ್ಕಾಲು, ಎರಡು, ಎರಡು ಕಾಲು, ಒಂದೂವರೆ, ಎಪ್ಪತ್ತೈದು.
ಎಪ್ಪತ್ತೈದರಿಂದ ಒಂದು ಮುಕ್ಕಾಲು, ನಲವತ್ತು ಜೊತೆ.
ಹ್ಞೂ, ಒಂದು ಮುಕ್ಕಾಲು. ಹಾಂ
ರಘು ಪಟೇಲ್ ಕರಡಿಗೆರೆ. ಹಬ್ಬಕ್ಕೆ ಹೋಗಿದ್ದಾರಾ?
ಹಾಂ, ಹಬ್ಬಕ್ಕೆ ಹೋಗಿದ್ದಾರೆ.
ಮತ್ತು ನೀವು ಹೋಗ್ಬೇಕಾ? ನೀವು ಹೋಗಲ್ವಾ?
ನಾವಿಲ್ಲಿ
ಹಂಗ ಬಂದ್ಮೇಲೆ ಹೋಗಿ ನೀವು.
ಹಾಂ
ಹ್ಞೂ, ನಿಮ್ದು ಯಾವ ಊರು?
ಕಳ್ಳಿಗೆರೆನೆ.
ಹೌದಾ?
ಹ್ಞೂ, ಮಾಮ ಇದ್ದೀರು, ನಮ್ಮ ಅಕ್ಕನ ಮಕ್ಕಳು ಅವರು, ಅಕ್ಕನ ಮಕ್ಕಳು.
ಹಂಗ ನೀವು ಬಂದ್ಮೇಲೆ ನೀವು ಹೋಗ್ಬಿಡಿ, ಬೇಕಾದ್ರೆ ಬೆಳಗ್ಗೆ ಬರ್ಬೋದು. ಹೌದಾ, ಗೊತ್ತಾಯ್ತು. ಅಕ್ಕನ ಮಕ್ಕಳಾ? ಸರಿ.
ಕೇಳಿದೆ ಬಂದ ಬಂದ ಅಂತ.
ಹಾಂ ಹಾಂ ಹ್ಞೂ, ಲೇಟಾಗಿ ಬಂದೆ ಬಸ್ಸು. ನಮ್ಮದು ತುಮಕೂರೇ ಹತ್ರ. ಹೆಂಗೆ ಪರ ಒಳ್ಳೆ ಜಾಗದಲ್ಲೇ ಫಿಕ್ಸ್ ಮಾಡಿದ್ದಾರೆ ಸ್ನೇಹಿತರೆ. ಕರಡಿಗೆರೆ ರಘು ಪಟೇಲ್ ಅಂಥೇಳಿ ಅವರೆಲ್ಲ ಸಂತೆ ಮತ್ತು ಎಲ್ಲ ಜಾತ್ರೆಯಲ್ಲಿ ಸಿಗ್ತಾರೆ. ಅವ್ರು ಹಬ್ಬಕ್ಕೆ ಹೋಗಿದ್ದಾರೆ. ನಲವತ್ತು ಜೊತೆ ತೊಗೊಂಬಂದವ್ರೆ. ಎಪ್ಪತ್ತು ಸಾವಿರದಿಂದ ಒಂದು ಮುಕ್ಕಾಲು ಲಕ್ಷ ಜಾಸ್ತಿ hallikar ತಳಿನ ಕಟ್ತಾರೆ ಇವರು. ಕರ್ನಾಟಕದ ಮೂಲೆ ಮೂಲೆಗಳಿಗೆ ಹೋಗಲಿ ಅಂಥೇಳಿ ಒಳ್ಳೊಳ್ಳೆ ತಳಿಗಳನ್ನು ತೊಗೊಂಬಂದು ರೈತರಿಗೆ ನೀಡ್ತಾರೆ. ನಲವತ್ತು ಜೊತೆ madhugiri ತಾಲೂಕು ದಂಡಿ ಮಾರಮ್ಮನ ಜಾತ್ರೆಯಲ್ಲಿ ಇವತ್ತು ಅವರು ಪೆಂಡಾಲ್ ಹಾಕಿದ್ದಾರೆ. madhugiri ಜಾತ್ರೆ ಈಗಾಗಲೇ ಬರ್ತಿದ್ದಾರೆ ಜನ. ಸ್ನೇಹಿತರೆ, ವರ್ಷಕ್ಕೊಂದ್ಸಲ ಜಾತ್ರೆ ನಡೆಯುತ್ತೆ madhugiri. ತುಂಬ ಇತಿಹಾಸ ಪ್ರಸಿದ್ಧವಾದ ಸಂತೆ ಜಾತ್ರೆ. ಕರ್ನಾಟಕದ ನಾನಾ ಮೂಲೆಗಳಿಂದ ಇಲ್ಲಿಗೆ ಬರ್ತಾರೆ. ಹೊರ ರಾಜ್ಯದವರು ಕೂಡ ಇಲ್ಲಿಗೆ ಬರ್ತಾರೆ. ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ನಾನು ಒಂದಿನ ಮುಂಚೆನೇ ಬಂದೆ. ಜಾತ್ರೆ ಆರಂಭ ಆಗಿದೆ. ಗೌರವ ನೋಡ್ತಾ ಇದ್ದೀರಾ? ನೋಡ್ತಾ ಇದ್ದೀರಾ?
ಕೊಡೋ ನಿಮ್ಮವ ಆ ಕಡೆಯವ್ರಾ? ನಿನ್ ಜಾತ್ರೆ ಇವತ್ತಿಂದ ನಾಳೆಯಿಂದನಾ? ನಾಳೆಯಿಂದನಾ? ಹಂಗಾನ ಒಂದಿನ ಮುಂಚೆನೇ ಬಂದಿದ್ದೀ.